ಪೆನ್ಡ್ರೈವ್ ಕೇಸ್ಗೆ ಸಂಬಂಧಪಟ್ಟಂತೆ ಈ ಕೇಸ್ ವಿಚಾರವಾಗಿ ಮತ್ತೊಂದು ಎಫ್ಐಆರ್ ದಾಖಲಾಗಿದೆ. ಸಂಕಷ್ಟದ ಮೇಲೆ ಸಂಕಷ್ಟ. ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಕೇಸ್ಗೆ ಸಂಬಂಧಪಟ್ಟಂತೆ ಪ್ರಜ್ವಲ್ ವಿರುದ್ಧ ಮತ್ತೊಂದು ಎಫ್ಐಆರ್ ದಾಖಲಾಗಿದೆ. ಪ್ರೀತಂಗೌಡ ಮೇಲೂ ಕೂಡ ದೂರು ದಾಖಲಾಗಿದೆ. ಎಸ್ಐಟಿ ಕೂಡ ನೋಟಿಸ್ ಕೊಟ್ಟಿದೆ. ಪ್ರಜ್ವಲ್, ಶರತ್, ಕಿರಣ್, ಪ್ರೀತಂಗೌಡ ಮೇಲೆ ದೂರು ದಾಖಲಾಗಿದೆ. ಅಂತ ಈ ಪೆನ್ಡ್ರೈವ್ ಹಂಚಿಕೆಯ ವಿಚಾರವಾಗಿ ಸ್ಪ್ರೆಡ್ ಮಾಡಿದ್ರಲ್ಲ, ಸೊ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸೊ ಪ್ರಜ್ವಲ್ ವಿರುದ್ಧ ಮತ್ತೊಂದು ಎಫ್ಐಆರ್ ದಾಖಲಾಗಿದೆ. ಪ್ರೀತಂಗೌಡ ಕೂಡ ಅಂದ್ರೆ ಆತನ ಮೇಲೂ ಕೂಡ ದೂರು ದಾಖಲಾಗಿರುವಂಥದ್ದು. ಎಸ್ ಐ ಟಿ ಈಗ ಪ್ರೀತಮ್ ಗೌಡಗೆ ನೋಟಿಸ್ ಕೂಡ ಕೊಟ್ಟಿರುವಂಥದ್ದು. ಸೊ ವಿಚಾರಣೆಗೆ ಹಾಜರಾಗಬೇಕಾಗತ್ತೆ. ಸೊ ಪ್ರಜ್ವಲ್, ಶರತ್, ಕಿರಣ್, ಪ್ರೀತಂಗೌಡ ಮೇಲೆ ಈಗ ದೂರು ದಾಖಲಾಗಿದೆ ನಾಲ್ಕು ಜನರ ವಿರುದ್ಧ. ಸೊ ಪ್ರಜ್ವಲ್ ರೇವಣ್ಣ ಈಗಾಗಲೇ ಯಾವ ಕೇಸಲ್ಲಿ ಒಳಗಡೆ ಇದ್ದಾನೆ ಅನ್ನೋದು ಕೂಡ ನಿಮಗೆ ಗೊತ್ತಿರುವಂಥ ವಿಚಾರ. ಇದರ ಜೊತೆಗೆ ಈಗ ಪ್ರೀತಮ್ ಗೌಡಗೆ ಸವಾಲು. ಈಗ ದೂರು ಸಂಬಂಧ ನೋಟಿಸ್ ನೀಡಿ ವಿಚಾರಣೆಗೆ ಕರೆಯುವಂತ ಸಾಧ್ಯತೆ ಹೆಚ್ಚಾಗಿದೆ S I T team. So notice ನೀಡಿದ ಬೆನ್ನಲ್ಲೇ ತನ್ನ ವಕೀಲರ ಜೊತೆ ಚರ್ಚೆಯನ್ನ ಮಾಡಿ ತದನಂತರ ಬಹುಶಃ ವಿಚಾರಣೆಗೆ ಹೋಗಬಹುದು. ಇವತ್ತು ಸಂಜೆಯ ಒಳಗೆ ವಿಚಾರಣೆಗೆ ಬರುವ ಸಾಧ್ಯತೆ ಹೆಚ್ಚಾಗಿದೆ. ಅಂದ್ರೆ ಸಿಐಡಿ ಸೈಬರ್ ಪೊಲೀಸ್ ಠಾಣೆಗೆ ದೂರನ್ನ ನೀಡಿರುವಂತಹ ಸಂತ್ರಸ್ತೆ, ಆ ದೂರಿನ ಅನ್ವಯ ಈಗಾಗಲೇ ನೋಟಿಸ್ ಪ್ರಕಾರ, ಅಂದ್ರೆ ಸಹಜವಾಗಿ ಆರಂಭದಲ್ಲಿ ಈ ರೀತಿಯ ಆರೋಪ ಬಂದಾಗ ಆ ವ್ಯಕ್ತಿಗೆ ನೋಟಿಸ್ ಮುಖಾಂತರ ಮಾಹಿತಿ ನೀಡಲಾಗುತ್ತೆ, ಹಿಂಗೆ ಹಿಂಗೆ ನಿಮ್ಮ ಮೇಲೆ ಆರೋಪ ಬಂದಿದೆ, ಇದರ ಬಗ್ಗೆ ನಿಮ್ಮ ಕ್ಲಾರಿಟಿ ಕೊಡಬೇಕು, ವಿಚಾರಣೆಗೆ ಬನ್ನಿ ಅಂತ ಹೇಳಿದಾಗ ಹೇಳಿದಾರಂತೆ ಸಂಜೆ ಒಳಗಡೆ ಬರ್ತೀನಿ ಅಂತೇಳಿ. ಬಹುಶಃ ವಕೀಲರ ಮುಖಾಂತರ ಭೇಟಿ ಆಗ್ಬೋದು, ಇಲ್ಲ ಅಂತಂದರೆ ಅವರೇ ಹೋಗ್ಬೋದು. ಸೊ ಮೊನ್ನೆ ಆಯ್ತಲ್ಲ ಸೂರಜ್ದು ವಿಚಾರಣೆ ಅಂತೇಳಿ ಹೋಗಿದ್ರು, ಅಂದರೆ ಅವ್ರು ಕರೆದೇ ಇರಲಿಲ್ಲ, ಹೋಗಿ ತಗಲಾಕೊಂಡ ಅರೆಸ್ಟ್ ಮಾಡಿಬಿಟ್ರು. ಹಂಗೂ ಆಗುವಂಥ ಸಾಧ್ಯತೆ ಇರತ್ತೆ. ಹಾಗಾಗಿ ಇಲ್ಲಿ ಪ್ರೀತಮ್ ಗೌಡ ಹೋಗೋಕ್ಕಿಂತ ಮುಂಚೆ ಅಂದರೆ ಆತ ಬಹುಶಃ ವಕೀಲರ ಮುಖಾಂತರ ಹೋಗುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಬಟ್ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೆನ್ಡ್ರೈವ್ ಹಂಚಿಕೆಯ ವಿಚಾರವಾಗಿ ಎಲ್ಲೆಲ್ಲಿ ಹಂಚಿಕೆ ಮಾಡಿದ್ರು, ಯಾರೆಲ್ಲ ಭಾಗಿಯಾಗಿದ್ರು, ಈಗ ಸಂತ್ರಸ್ತೆ ಕೊಟ್ಟಿರುವಂಥ ದೂರಿನ ಅನ್ವಯ ದೂರು ದಾಖಲಾಗಿದೆ. ಪ್ರಜ್ವಲ್ ರೇವಣ್ಣ ವಿರುದ್ಧ ಮತ್ತೊಂದು ಎಫ್ಐಆರ್ ದಾಖಲು ಆಗಿರುವಂತಹ ಹಿನ್ನೆಲೆ ಸೊ ಎಸ್ ಐ ಟಿ ಕಸ್ಟಡಿಗೆ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಅವರಿಗೆ ಶಿಫ್ಟ್ ಮಾಡಲಾಗಿದೆ. ಪರಪ್ಪನ ಅಗ್ರಹಾರ ಜೈಲಿನಿಂದ ಈಗ ಎಸ್ ಐ ಟಿ ಟೀಮ್ ಕರೆದುಕೊಂಡು ಹೋಗಿದೆ. ನ್ಯಾಯಾಲಯದ ಆದೇಶದಂತೆ ಏನು ಆದೇಶ ಕೊಟ್ಟಿದೆಯಲ್ಲ ಅದೇ ರೀತಿಯಾಗಿ ಈಗ ಎಸ್ ಐ ಟಿ ಕರೆದುಕೊಂಡು ಹೋಗ್ತಾ ಇರುವಂಥದ್ದು. ಸಿ ಐ ಡಿ ಕಚೇರಿಯ ಎಸ್ ಐ ಟಿ ಕೊಠಡಿಯಲ್ಲಿ ವಿಚಾರಣೆ ಆಗತ್ತೆ. ಈಗ ಅಣ್ಣ ಜೈಲು ಪಾಲು, ತಮ್ಮ ಈಗ ಕಸ್ಟಡಿಗೆ, ಹಿಂಗೆ ಆಗ್ತಾ ಇದೆ ಉಲ್ಟಾ ಪುಲ್ಟ. ಆತ ಕಸ್ಟಡಿಗೆ ತೆಗೆದುಕೊಂಡ್ರೆ ಇನ್ನೊಬ್ಬ ಜೈಲಿಗೆ, ಇನ್ನೊಬ್ಬ ಜೈಲಿಗೆ ಹೋದ್ರೆ ಮತ್ತೊಬ್ಬ ಕಸ್ಟಡಿಗೆ. ನೋಡಿ ಹೋಗ್ತಾ ಇರೋದು ಹೋಗ್ತಾ ಇರೋದನ್ನು ಕೂಡ ನೀವು ಗಮನಿಸ್ತಾ ಇದ್ರಿ. ಪ್ರಜ್ವಲ್ ವಿರುದ್ಧ ಈ ಮತ್ತೊಂದು ಎಫ್ ಐ ಆರ್ ದಾಖಲಾಗಿರುವಂಥ ಹಿನ್ನೆಲೆಯಲ್ಲಿ ಬಾಡಿ ವಾರೆಂಟ್ ಮೇಲೆ ಅವ್ರನ್ನ ವಾಪಸ್ ಕಸ್ಟಡಿಗೆ ತಗೋತಾರೆ. ಸೊ ಹಾಗಾಗಿ ಎಸ್ ಐ ಟಿ ಕಸ್ಟಡಿಗೆ ಈಗ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಅವರಿಗೆ ಶಿಫ್ಟ್ ಮಾಡಲಾಗತ್ತೆ. ಪರಪ್ಪನ ಅಗ್ರಹಾರ ಜೈಲಿನಿಂದ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್, ಫೋನ್ ಸಂಪರ್ಕದಲ್ಲಿದ್ದಾರೆ. ವಿಶ್ವನಾಥ್, ಪ್ರಜ್ವಲ್ ವಿರುದ್ಧ ಮತ್ತೊಂದು ಎಫ್ಐಆರ್ ದಾಖಲಾಗಿದೆ. ಇದರ ಜೊತೆಗೆ ಪ್ರೀತಂಗೌಡ ಕೂಡ ಅವರಿಗೂ ಕೂಡ ಕಂಟಕ ಎದುರಾಗುವಂತ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಏನಿದೆ ಈ ಪ್ರಕರಣ?
ಹಾ ಹೇಮಕುಮಾರ, ಖಂಡಿತವಾಗ್ಲು ಈಗಾಗಲೇ ಆ ಅಶ್ಲೀಲ ವಿಡಿಯೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಎಫ್ಐಆರ್ ಕೂಡ ದಾಖಲಾಗಿರುವಂತದ್ದು. ಮೂರು ಎಫ್ಐಆರ್ಗಳು ಪ್ರಜ್ವಲ್ ರೇವಣ್ಣ ವಿರುದ್ಧ ದಾಖಲಾಗಿತ್ತು. ಸದ್ಯಕ್ಕೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ವಿಡಿಯೋ ಕಾನ್ಫರೆನ್ಸ್ ಮುಖಾಂತರವಾಗಿ ಪ್ರಜ್ವಲ್ ರೇವಣ್ಣ ಅವರನ್ನ ಕೋರ್ಟ್ ಮುಂದೆ ಹಾಜರುಪಡಿಸಿ ಅವರಿಗೆ ಮತ್ತೆ ಕಸ್ಟಡಿಗೆ ತೆಗೆದುಕೊಳ್ಳುವಂತಹ ಕೆಲಸವನ್ನು ಕೂಡ ಅಧಿಕಾರಿಗಳು ಮಾಡಿರುವಂತದ್ದು. ಮತ್ತೆ ನಾಲ್ಕು ದಿನ ಕಸ್ಟಡಿಗೆ ಕೋರ್ಟ್ ನೀಡಿ ಆದೇಶವನ್ನು ಕೂಡ ಹೊರಡಿಸಿರುವಂತದ್ದು. ಹೀಗಾಗಿ ಆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಂತಹ ಪ್ರಜ್ವಲ್ ರೇವಣ್ಣನನ್ನ ನೇರವಾಗಿ ಈಗ ಎಸ್ ಐ ಟಿ ಕಚೇರಿಗೆ ಕರೆದುಕೊಂಡು ಬಂದು ವಿಚಾರಣೆ ನಡೆಸುವಂತಹ ಕೆಲಸವನ್ನು ಅಧಿಕಾರಿಗಳು ಮಾಡ್ತಾ ಇರುವಂತದ್ದು. ಇದೊಂದು ಭಾಗ. ಮತ್ತೊಂದು ಭಾಗದಲ್ಲಿ ಇದೇ ಪ್ರಕರಣದಲ್ಲಿ ಏನು ಸಿಐಡಿಯಲ್ಲಿ ದಾಖಲಾಗಿದೆಯಲ್ಲ, ಇದರಲ್ಲಿ ಪ್ರೀತಮ್ ಗೌಡ, ಮಾಜಿ ಶಾಸಕ ಪ್ರೀತಮ್ ಗೌಡಗೂ ಕೂಡ ಒಂದು ಎಫ್ಐಆರ್ ನಲ್ಲಿ ಮೆನ್ಷನ್ ಮಾಡಿದ್ರೆ ಆತನ ವಿರುದ್ಧವಾಗೂ ಕೂಡ ಪ್ರಕರಣ ದಾಖಲಾಗಿದೆ. ಹೀಗಾಗಿ ಆ ಪ್ರೀತಮ್ ಗೌಡಗೆ ಒಂದು ನೋಟಿಸ್ ಕೊಡುವಂತಹ ಕೆಲಸವನ್ನು ಕೂಡ ಅಧಿಕಾರಿಗಳು ಮಾಡಿರುವಂತದ್ದು. ಇವತ್ತು ಸಂಜೆಯ ಒಳಗಡೆ ಪ್ರೀತಮ್ ಗೌಡ ವಿಚಾರಣೆಗೆ ಹಾಜರಾಗಬೇಕು ಅನ್ನೋ ಒಂದು ಹಿನ್ನೆಲೆಯಲ್ಲಿ ಒಂದು ನೋಟಿಸ್ ಅನ್ನು ಕೂಡ ಜಾರ ಕೂಡ ಜಾರಿ ಮಾಡಲಾಗಿರುವಂತದ್ದು. ಹೀಗಾಗಿ ತನ್ನ ಹೆಸರು ಇದರಲ್ಲಿ ಬರೋದಿಲ್ಲ ಅಂತ ಕೂಲಾಗಿ ಇದ್ದಂತಹ ಆ ಪ್ರೀತಮ್ ಗೌಡಗೂ ಕೂಡ ಅಧಿಕಾರಿಗಳು ಶಾಕ್ ನೀಡಿರುವಂತದ್ದು. ಸದ್ಯಕ್ಕೆ ಸಂತ್ರಸ್ತೆ ಒಬ್ರು ಮಹಿಳೆಯೊಬ್ರು ಕೊಟ್ಟಂತಹ ಒಂದು ಕಂಪ್ಲೇಂಟ್ ಆಧಾರದ ಮೇಲೆ ಒಂದು ಪ್ರಕರಣವನ್ನು ದಾಖಲು ಮಾಡಿಕೊಂಡು ವಿಚಾರಣೆ ನಡೆಸುವಂತಹ ಕೆಲಸವನ್ನು ಅಧಿಕಾರಿಗಳು ಮಾಡ್ತಾ ಇರುವಂತದ್ದು. ಈಗ ಸದ್ಯಕ್ಕೆ ನೋಟಿಸ್ ಅನ್ನು ಕೂಡ ಕೊಡಲಾಗಿದೆ, ಸಂಜೆಯ ಒಳಗಡೆ ಹಾಜರಾಗಬೇಕು ಅಂತ. ಅಕಸ್ಮಾತ್ ಆಗಿ ಇವತ್ತೇನಾದ್ರೂ ಆ ಪ್ರೀತಮ್ ಗೌಡ ಆ ವಿಚಾರಣೆಗೆ ಹಾಜರಾಗದೆ ಹೋದ್ರೆ ಆ ಮತ್ತೊಂದು ನೋಟಿಸ್ ಕೊಡುವಂತಹ ಕೆಲಸವನ್ನು ಕೂಡ ಅಧಿಕಾರಿಗಳು ಮಾಡ್ತಾರೆ. ಇಲ್ಲದಿದ್ರೆ ವಕೀಲರ ಮುಖಾಂತರವಾಗಿ ಕಾಲಾವಕಾಶವನ್ನು ಕೇಳುವಂತಹ ಒಂದು ಸಂದರ್ಭ ಕೂಡ ಎದುರಾಗ್ಬೋದು ಪ್ರೀತಮ್ ಗೌಡಗೆ. ಸದ್ಯಕ್ಕೆ ಯಾವುದೇ ರೀತಿಯಲ್ಲೂ ಕೂಡ ಇನ್ನೂ ಕೂಡ ಈಗ ಸಮಯ ಈಗಾಗಲೇ ಐದು ಗಂಟೆ ಆಗ್ತಾ ಬಂತು, ಇನ್ನಾದ್ರೂ ಕೂಡ ಪತ್ತೆ ಇಲ್ಲ ಆ ಪ್ರೀತಮ್ ಗೌಡ. ಇವತ್ತು ಬರ್ತಾರಾ ಇಲ್ವೋ ಅನ್ನೋ ಒಂದು ಅನುಮಾನ ಕೂಡ ಇರುವಂತದ್ದು. ಬರ್ದಿದ್ರೆ ಮತ್ತೊಂದು ನೋಟಿಸ್ ಕೊಡುವಂತಹ ಕೆಲಸವನ್ನು ಕೂಡ ಅಧಿಕಾರಿಗಳು ಮಾಡ್ತಾರೆ. ಇದು ಮತ್ತೊಂದು ಪ್ರಕರಣ. ಮತ್ತೆ ಇನ್ನೊಂದು ಆಂಗಲ್ ಅಲ್ಲಿ ಈಗಾಗಲೇ ಆ ಸೂರಜ್ ರೇವಣ್ಣ ಅಸಹಜ ಲೈಂಗಿಕ ದೌರ್ಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಸ್ಟಡಿಯಲ್ಲಿ ಇರುವಂತದ್ದು. ಈಗಾಗಲೇ ಆ ಜೈಲಿನಿಂದ ಕರ್ಕೊಂಡು ಬಂದು ಅವನ ಆತನನ್ನ ವಿಚಾರಣೆ ಮಾಡುವಂತಹ ಕೆಲಸವನ್ನು ಕೂಡ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಅಣ್ಣ ತಮ್ಮ, ಅಣ್ಣ ಒಂದು ಅಶ್ಲೀಲ ವಿಡಿಯೋ ಪ್ರಕರಣದಲ್ಲಿ ಆ ತಮ್ಮ ಇದ್ರೆ, ಅಣ್ಣ ಒಂದು ಅಸಹಜ ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ಈಗ ಲಾಕ್ ಆಗಿರುವಂತದ್ದು. ಇಬ್ಬರು ಕೂಡ ಈ ಒಂದು ಎಸ್ ಐ ಟಿ ಕಚೇರಿಯಲ್ಲಿ ಬಂದು ವಿಚಾರಣೆ ಎದುರಿಸುವಂತಹ ಕೆಲಸ ಕೂಡ ಆಗ್ತಾ ಇದೆ. ಇಬ್ರು ಕೂಡ ಸಿಐಡಿ ಕಚೇರಿಯಲ್ಲೇ ಇರುವಂತದ್ದು ದೊಡ್ಡ ಮಟ್ಟದ ಆ ತಲೆನೋವು ಕೂಡ ಕುಟುಂಬಕ್ಕಾಗಿರುವಂತದ್ದು. ಹೀಗಾಗಿ ಈ ಒಂದು ಎರಡು ಪ್ರಕರಣದಲ್ಲೂ ಕೂಡ ಕುಟುಂಬ ಸಾಕಷ್ಟು ಮುಜುಗರಗೂ ಮುಜುಗರಗೂ ಕೂಡ ಒಳಗಾಗಿರುವಂತದ್ದು. ಈಗಾಗಲೇ ತನಿಖೆ ನಡೀತಾ ಇದೆ. ತನಿಖೆ ಹಂತದಲ್ಲಿ ಕೆಲವೊಂದು ಸಾಕ್ಷ್ಯಾಧಾರಗಳು ಸಿಕ್ಕಿವೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಸಾಲು ಸಾಲು ಪ್ರಶ್ನೆಗಳನ್ನು ಇಟ್ಟುಕೊಂಡು ಸೂರಜ್ ರೇವಣ್ಣಗೆ ಪ್ರಶ್ನೆ ಮಾಡುವಂತಹ ಕೆಲಸವನ್ನು ಕೂಡ ಅಧಿಕಾರಿಗಳು ಮಾಡ್ತಾ ಇರುವಂತದ್ದು. ಇದರಲ್ಲಿ ಪ್ರಮುಖವಾಗಿ ಬೆದರಿಕೆ ಹಾಕಿರುವಂತಹ ಆರೋಪ ಕೂಡ ಸೂರಜ್ ರೇವಣ್ಣ ಮೇಲೆ ಇರುವಂತದ್ದು. ಹೀಗಾಗಿ ಈ ಆಂಗಲ್ ನಲ್ಲೂ ಕೂಡ ಸಂತ್ರಸ್ತನಿಗೆ ನೀವು ಯಾವ ರೀತಿ ಬೆದರಿಕೆ ಹಾಕಿದ್ರಿ ಮತ್ತು ಎಷ್ಟು ದಿನದಿಂದ ಕಾಂಟ್ಯಾಕ್ಟ್ ಇದ್ರಿ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಪರಿಶೀಲನೆಯನ್ನ ಅಧಿಕಾರಿಗಳು ನಡೆಸ್ತಾ ಇರುವಂತದ್ದು. ಒಟ್ಟಾರೆಯಾಗಿ ಈ ಎರಡೂ ಪ್ರಕರಣದಲ್ಲೂ ಕೂಡ ಈಗ ಅಣ್ಣ ತಮ್ಮ ಲಾಕ್ ಆಗಿ ವಿಚಾರಣೆಯನ್ನು ಕೂಡ ಎದುರಿಸ್ತಾ ಇದ್ದಾರೆ. ಮತ್ತೊಂದು ಕಡೆ ರೇವಣ್ಣ ಕೂಡ ಜಾಮೀನಿನ ಮೇಲೆ ಹೊರಗಡೆ ಇರುವಂತದ್ದು. ಇನ್ನು ಭವಾನಿ ರೇವಣ್ಣಗೂ ಕೂಡ ಜಾಮೀನು ಮೇಲೆ ಹೊರಗಡೆ ಇರುವಂತದ್ದು. ಇಡೀ ಕುಟುಂಬ ಸದಸ್ಯರು ಕೂಡ ಬೇರೆ ಬೇರೆ ಪ್ರಕರಣಗಳಲ್ಲಿ ಲಾಕಾಗಿ ದೊಡ್ಡ ಮಟ್ಟದ ಮುಜುಗರಕ್ಕೂ ಕೂಡ ಈಗ ಒಳಗಾಗಿದ್ದಾರೆ. ಸದ್ಯಕ್ಕೆ ಪೊಲೀಸ್ ಅಧಿಕಾರಿಗಳು ಕೂಡ ಇವರ ವಿರುದ್ಧವಾಗಿ ಸಾಕ್ಷ್ಯಾಧಾರಗಳನ್ನ ಕಲೆ ಹಾಕುವಂತಹ ನಿಟ್ಟಿನಲ್ಲೂ ಕೂಡ ಕೆಲಸವನ್ನ ಮಾಡ್ತಾ ಇರುವಂತದ್ದು.
Okay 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 thank you Vishwanath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Sampath, Hemakumar.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.